ಸರಿಗಮ ಪದನಿ ಸಾವಿರದ ಶರಣು, ಸರಿಗಮ ಪದನಿ ಸಾವಿರದ ಶರಣು.
ಅಖಂಡ ನಮ್ಮ ಭಾರತ ದೇಶದಲ್ಲಿ ವಿಶೇಷವಾಗಿ ನಮ್ಮ ಕನ್ನಡ ನಾಡು. ಈ ಕನ್ನಡ ನಾಡಿನಲ್ಲಿ ಆರೋಗ್ಯವೇ ಭಾಗ್ಯ ಅಂತಕ್ಕಂಥದ್ದು. ಆ ಭಾಗ್ಯಕ್ಕಿಂತ ಮುಂಚೆ ಮುಖ್ಯ ಯಾವುದು ಭಾಗ್ಯ ಅಲ್ಲ. ಮುಖ್ಯವಾಗಿ ಅಂದರೆ ಆರೋಗ್ಯವೇ ಭಾಗ್ಯ ಅಂತ ಆರೋಗ್ಯವನ್ನು ಸಂರಕ್ಷಣೆ ಮಾಡ್ತಕ್ಕಂಥ, ಆರೋಗ್ಯವೇ ಭಾಗ್ಯ ಅಂತಕ್ಕಂಥ ಸಂರಕ್ಷಣೆ ಮಾಡ್ತಕ್ಕಂಥ ಅಧಿಕಾರಿಗಳ, ಸಮುದಾಯ ಆರೋಗ್ಯ ಅಧಿಕಾರಿಗಳ ಒಂದು samavesha mysuru ಇನಲ್ಲಿ ನಡೀತಕ್ಕಂಥದ್ದು ಫೆಬ್ರವರಿ 1ನೇ ತಾರೀಕು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅಂದರೆ ಹಳ್ಳಿಯಿಂದ ದಿಲ್ಲಿವರೆಗೆ ಹಿಡಿದುಕೊಂಡು ಪಟ್ಟಣದವರೆಗೆ ಎಲ್ಲ ಸಮಗ್ರ ಸರ್ವಧರ್ಮದ ಸಮಸ್ತ ಜನತೆಗೆ ಆರೋಗ್ಯ ಭಾಗ್ಯ ಅಂಥ ಆರೋಗ್ಯವನ್ನು ವಿಚಾರಿಸುವಂಥ ಒಂದು ಕಾಯಕವನ್ನು ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿ ಈ ಕಾರ್ಯಕ್ರಮ ನಿರಂತರವಾಗಿ ಸಾಗಿ ಬರಲಿ. ಈ ಒಂದು samavesha mysuru ಕಾರ್ಯಕ್ರಮ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಇದರಲ್ಲಿ ಸಿಗ್ತಕ್ಕಂಥ ಲಾಭವನ್ನು, ಅಂದ್ರೆ ಲಾಭ ಅಂದರೆ ದುಡ್ಡಲ್ಲ, ವಿಷಯ, ಅದನ್ನು ವಿಷಯವನ್ನು ತಿಳಿದುಕೊಂಡು ತಾವೆಲ್ಲ ಆರೋಗ್ಯ ಕಡೆ ಗಮನ ಕೊಟ್ಟು ದುರ್ಚಟದಿಂದ ಮುಕ್ತರಾಗಿ ನಾವೆಲ್ಲರೂ ಒಂದನ್ನು ಭಾವನೆ ಇಟ್ಟುಕೊಂಡು ಯಾವ ಬಡವ ಶ್ರೀಮಂತ ಜಾತಿ ಭೇದ ಕುಲ ಗೋತ್ರ ಎಲ್ಲವನ್ನು ಮರೆತು ಆರೋಗ್ಯ ಕಡೆ ನಾವೆಲ್ಲರೂ ಗಮನ ಕೊಡೋಣ, ವಿದ್ಯೆದ ಕಡೆ ಗಮನ ಕೊಡೋಣ. ದ್ವೇಷ ಅಸೂಯೆ ಭಾವನೆಯನ್ನು ಮರೆತು ಪ್ರೀತಿ ಸ್ನೇಹದಿಂದ ನಾವು ಬದುಕಿ ಭಗವಂತನ ಪಾದಕ್ಕೆ ಸೇರುವಂಥ ಕೆಲಸ ನಾವೆಲ್ಲರೂ ಮಾಡೋಣಂತ ಈ ಸಂದರ್ಭದಾಗ ಹರಿಸಿ ನಿಮ್ಮೆಲ್ಲರ ನಾಡಿನ ಜನತೆಗೆ ಆರೋಗ್ಯ ಭಾಗ್ಯ ಕೊಟ್ಟು ಕರುಣಿಸಲಿ ಅಂತೇಳಿ ಗುರುಕುಮಾರ ಪಂಚಾಕ್ಷರ ಪುಟ್ಟರಾಜ ಗುರುಗಳ ಪಾದದಲ್ಲಿ ಬೇಡಿಕೊಳ್ತಾ ನನ್ನ ಮಾತನ್ನು ಗುರುಗಳ ಪಾದಕ್ಕೆ ಅರ್ಪಿಸ್ತಾ ಇದ್ದೀನಿ.
ಪಂಡಿತ ಪಾಮರ ಪ್ರೇಮದ ಸೇತುವೆ ಪದದಲೆ ಕಟ್ಟಿದ ಜಂಗಮನೆ, ದಾನ ಕೇಳುವ ಗಾನ ನೀಡುವ ಹಾನಗಲ್ಲ ಗುರುಸುತ ಸರಿಗಮಗಳ ಶಿವಯೋಗಿ, ಮಣ್ಣಿನ ಹೊನ್ನಿನ ಬಣ್ಣವನರಿಯೇ.